Hi hi, Jyo Life Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ವಿಡಿಯೋ ನೋಡೋ ನಿಮ್ಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಿಜವಾಗ್ಲೂ ಇದೊಂಥರ ಫನ್ನಿ ವಿಡಿಯೋ. ಏನಕ್ಕೋ ಸಿಟಿ ಒಳಗಡೆ ಹೋದಾಗ ಇದು ನನ್ನ ಕಣ್ಣಿಗೆ ಬಿತ್ತು. ನಿಮ್ಮೆಲ್ಲರಿಗೂ ಗೊತ್ತು, ಸ್ಕೂಲ್ಗಳಿಗೆ ಹೋಗೋತ್ತಿಗೆ ನಾವು ಪ್ರೈಮರಿ, ಹೈಸ್ಕೂಲು, ಮಿಡ್ಲ್ school ಅವಾಗೆಲ್ಲ ಹೋಗೋತ್ತಿಗೆ ಇಂಬ್ಲಿ ನಿಮ್ಮೆಲ್ಲರಿಗೂ ಗೊತ್ತು ಅಲ್ವಾ, ಹುಣಸೆ ಹಣ್ಣಿಂದು ಅವಾಗೆಲ್ಲ 25 ಪೈಸೆಗೆ, 20 ಪೈಸೆಗೆ ಮಾರೋರು ಇದನ್ನು ಚಿಕ್ಕ ಚಿಕ್ಕ ಗೂಡಂಗಡಿಗಳಲ್ಲಿ. ಈಗ ಇದನ್ನು ನೋಡಿ, ಏನು ನಾವು ಈ ಹುಣಸೆ ಹಣ್ಣಿಂದು ಕಡ್ಡಿಲಿ ಸೀಪ್ತಾ ಇರ್ತಾಯಿದ್ವು ನಾವು ಸ್ಕೂಲ್ಗೆ ಹೋಗೋತ್ತಿಗೆಲ್ಲ. ಈಗ ಇದನ್ನು ಎಷ್ಟು ಚೆನ್ನಾಗಿ ಆಯಿತಾ ವೆರೈಟಿ ಆಫ್ ಫ್ಲೇವರಲ್ಲಿ ಮಾಡಿದ್ದಾರೆ. ನನಗಿದನ್ನು ನೋಡಿ ತುಂಬಾ ಖುಷಿ ಆಯಿತು. ನನ್ನ ಚೈಲ್ಡ್ಹುಡ್ ಮೆಮೊರಿ ನನಗೆ ನೆನಪಾಯಿತು ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ನಾವು ಅವಾಗ ಬರೀ ಹುಣಸೆ ಹಣ್ಣಿಂದು ತಿಂತಾ ಇದ್ವು ಅದನ್ನು. ಇದನ್ನು ನೋಡಿ ಇವಾಗ ಎಷ್ಟು ಫ್ಲೇವರಲ್ಲಿ ಮಾಡಿದ್ದಾರೆ ನೋಡಿ ನೀವೇ ಆಯಿತಾ. ನೋಡಿದ್ರೆ ಹಂಗೆ ಬಾಯಿ ನೀರು ಬರ್ತಾ ಇತ್ತು ನನಗೆ ಇದನ್ನು ನೋಡಿ. ಅದು ಎಷ್ಟು ಫ್ಲೇವರಲ್ಲಿ ಮಾಡಿದ್ದಾರೆ ನೋಡಿ ಆಯಿತಾ. ನೋಡಿ, ಮ್ಯಾಂಗೋ, ಕಚ್ಚಾ ಮ್ಯಾಂಗೋ ಫ್ಲೇವರಲ್ಲಿ ಮಾಡಿದ್ದಾರೆ. ಆಮೇಲೆ ಮ್ಯಾಂಗೋ ಫ್ರೂಟ್ ಫ್ಲೇವರಲ್ಲಿ ಮಾಡಿದ್ದಾರೆ. ಅದೇ ರೀತಿ ಇಂಬ್ಲಿ ಫ್ಲೇವರ್, ಇಂಬ್ಲಿ ಮತ್ತು ಚಿಲ್ಲಿ ಫ್ಲೇವರಲ್ಲಿ ಮಾಡಿದ್ದಾರೆ. ಆಮೇಲೆ ಗೋವಾ ಮತ್ತು ಚಿಲ್ಲಿ ಫ್ಲೇವರಲ್ಲಿ ಮಾಡಿದ್ದಾರೆ. ಇದು ಮಸಾಲ ಫ್ಲೇವರಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ಇದು ನೋಡಿ ನನಗೆ ಖುಷಿ ಆಯಿತು. ಮತ್ತು ನಂಗೆ ಓಲ್ಡ್ ಮೆಮೊರಿ, ಆ ಹುಣಸೆ ಹಣ್ಣಿನ ಕಡ್ಡಿನ ಇಟ್ಕೊಂಡು ಸೀಪ್ತಾ ಇದ್ದಿದ್ದು ನೆನಪಾಯಿತು. ಈಗಲೂ ಕೂಡ ಇದು ಎಷ್ಟು ಕ್ರೇಜ್ ಇದೆ, ಇದನ್ನು ಎಷ್ಟು ಇಷ್ಟಪಡ್ತಾರೆ ಅನ್ನೋದಕ್ಕೆ ನನಗಂತೂ ತುಂಬ ಖುಷಿ ಆಯಿತು. ನಾನು ಒಂದೊಂದನ್ನೇ ನಂಗೆ ಟೇಸ್ಟ್ ಮಾಡಬೇಕು ಅಂತಿದೆ ಹೇಗಿದೆ ಅಂತೇಳಿ. ಒಂದು ಜಸ್ಟ್ 5 ರುಪೀಸ್ ಅಷ್ಟೇ. ಬಟ್ಟು ಅದನ್ನು ಪ್ಯಾಕಿಂಗ್ ಇರ್ಬೋದು, ಮಾಡಿರೋ ರೀತಿ ನಿಜವಾಗ್ಲೂ ಕೂಡ ಆ ಬಾಯಲ್ಲಿ, ನಿಜವಾಗ್ಲೂ ಈ ವಿಡಿಯೋ ನೋಡೋರಿಗೆ ನಿಮ್ಮೆಲ್ಲರಿಗೂ ಬಾಯಲ್ಲಿ ನೀರು ಬಂದಿರುತ್ತೆ. ನಿಜವಾಗ್ಲೂ ಆ ಕ್ರೇವಿಂಗು, ಆ ಒಂದು ಚೈಲ್ಡ್ಹುಡ್ ಮೆಮೊರಿ ನಿಮಗೆಲ್ಲ ಆಗಿರುತ್ತೆ. ನನಗೆ ಇದನ್ನ ನೋಡೋತ್ತಿಗೆ ಆಯಿತಾ ಹಂಗೆ ವಾಟ್ರ್ ಬರ್ತಾ ಇದೆ ಮೌತಿಂದ. ಓ my goodness. ಒಳ್ಳೆ ಫ್ಲೇವರ್ ಮಾತ್ರ. ನೋಡೋಣ, ಇದು ಮ್ಯಾಂಗೋ ಫ್ಲೇವರು. ವಾವ್, ಲೈಫಲ್ಲಿ ಇವೆಲ್ಲ ಒಂದು ಮೆಮೊರಿಗಳು. ನಿಮಗೂ ಈ ವಿಡಿಯೋ ನೋಡಿದಾಗ ನಿಮ್ಮ ಹಳೆಯ ಮೆಮೊರಿ ನೆನಪಾಗ್ಬೋದು ನಿಮಗೆ. ಇದು ಸ್ವಲ್ಪ ಸ್ವೀಟ್ ಇದೆ, ಅಂದರೆ ಮ್ಯಾಂಗೋ ಫ್ರೂಟಿಂದ ಮಾಡಿರೋದು. ಇದು ಸ್ವಲ್ಪ ಸ್ವೀಟ್ ಇದೆ. ಆಹಾ, ನಿಜವಾಗ್ಲೂ ನಿಮ್ಗೆ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ನಿಮ್ಗೆಲ್ಲರಿಗೂ ಬಾಯಲ್ಲಿ ನೀರು ಬಂದೇ ಬಂದಿರುತ್ತೆ. ನಿಮಗೆ ಬಾಯಲ್ಲಿ ನೀರು ತರ್ಸೋಕ್ಕೋಸ್ಕರವಾಗಿ ನಾನು ತಿಂತಾ ಇರೋದು. ವಾವ್, ಇದು ಮ್ಯಾಂಗೋ ಫ್ರೂಟಿಂದು ಒಂದು ಮ್ಯಾಂಗೋ ಕಚ್ಚಾ, ಅಂದರೆ ಆ ಹುಳಿ ಹುಳಿ ಸ್ವೀಟು, ವಾ ಸೂಪರಾಗಿದೆ. ಇನ್ನೊಂದು ಬಂದುಬಿಟ್ಟು ಇಮ್ಲಿ ಫ್ಲೇವರೇನೆ. ಈ ಥರದ್ದು ಒಂದು ವಿಡಿಯೋ ಮಾಡ್ತಿರೋದು ನಾನು ಒಬ್ಬಳೇ ಏಕೈಕ ವ್ಯಕ್ತಿ ಅಂತ ಕಾಣುತ್ತೆ. ಇದು ನಿಮಗೆ ಫನ್ನಿಯಾಗಿರ್ಬೋದು, ಬಟ್ ನನಗೆ ಯಾಕೋ ನೋಡೋರ್ ಬಾಯಲ್ಲಿ ನೀರು ತರಿಸ್ಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕೆಂದರೆ ಇದೆಲ್ಲ ಚೈಲ್ಡ್ಹುಡ್ ಮೆಮೊರಿ. ಇದು ನೋಡೋಣ. ವಾವ್, ಜೀರಾ ಮತ್ತು ಚಿಲ್ಲಿ, ನೆಕ್ಸ್ಟ್ ಲೆವೆಲ್ಲು. ಇದು guava with chilli. Wow, ನೀವು ಅನ್ಕೋಬೋದಲ್ಲ, ಈ ಥರ ಚಿಕ್ಕ ಮಕ್ಕಳ ಥರ ಆಡೋರು ಇದ್ದಾರಲ್ವಾ ಭೂಮಿ ಮೇಲೆ ಅಂತ. ಬಟ್ ಇದೆಲ್ಲ ಒಂದು ಮೆಮೊರಿ. ಇದು ಬಂದ್ಬಿಟ್ಟು ಗೋವಾ, ಇದು ಗೋವಾ. Oh my goodness, same guava ಮತ್ತು ಚಿಲ್ಲಿ ಫ್ಲೇವರು. ಆ ಸ್ಪೈಸಿ, ಅದೇ ರೀತಿ ಆ ಗೋವಾ ಫ್ಲೇವರು ಮತ್ತು ಆ ಸ್ವೀಟ್ನೆಸ್ಸು. Wow, next level. ನಿಜವಾಗ್ಲೂ ಇದು ನೋಡ್ತಿರೋರಿಗೆ ಮಾತ್ರ ಬಾಯಲ್ಲಿ ನೀರು ಬಂದಿರುತ್ತೆ, ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ವಾವ್, ಈ 5 ಫ್ಲೇವರು ಸೂಪರಾಗಿದೆ. ವಿಡಿಯೋ ನೋಡೋರ್ಗೂ ಕೂಡ ಬಾಯಲ್ಲಿ ನೀರು ಬಂದಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಆಯಿತಾ, ನಿಮ್ಗೆ ಇದು ನೋಡಿ ಬಾಯಿ ನೀರು ಬಂದರೆ ಆಯಿತಾ, ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನಾನು ಇದನ್ನು ತಿಂದು ಮುಗಿಸ್ತೀನಿ. ಬಾಯ್.